ಓರ್ವ ರೈತ ಹೊಲದೊಳಗ ಹೋದ, ಗಳಿಯ ಹೊಡಿಬೇಕು ಅಂತ. ಏನೋ ಒಂದ್ ಸ್ವಲ್ಪ ತಾಕದಂಗ ಆಗ್ತದ. ಆತನಿಗೊಂದು ನಿಧಿ ಹತ್ಯಾದ. ಇಡೀ ಊರ ಜನ ನಿಂತು ನೋಡ್ತಿದ್ರು. ಇಂಥವನಿಗೆ ಬಂಗಾರದ ಹಂಡೆ ಹತ್ಯಾದ ಅಂದ್ರೆ ಪುಣ್ಯದ. ಒಂದು ಹೊತ್ತಿನ ಊಟಕ್ಕೆ ದಿಕ್ಕಿಲ್ಲದೆ ಇರುವ
A P Adhyatma Parichaya, ಆಧ್ಯಾತ್ಮ ಲೋಕದ ಕೈಗನ್ನಡಿ.
ಸ್ತ್ರೀ ಕುಲದ ರತ್ನಳಾಗಿ, ಲಿಂಗಮ್ಮಳು ದಾನಮ್ಮಳಾಗಿ ಸಾಮೂಹಿಕ ಮದುವೆಯನ್ನ ಪ್ರಪ್ರಥಮ ಬಾರಿಗೆ ನಡೆಸಿಕೊಡುವುದರ ಮೂಲಕ ಬಸವಾದಿ ಶಿವಶರಣರಿಂದ ಆಶೀರ್ವಾದವನ್ನ ಪಡೆದುಕೊಂಡಿರುವಂಥ ಗುಡ್ಡಾಪುರ ದಾನಮ್ಮ ದೇವಿ. ಈ ದಾನಮ್ಮ ದೇವಿಯ ಪುರಾಣ ವಿಚಾರಕ್ಕೆ ಬರುವುದಕ್ಕಿಂತ ಮೊದಲು ಪೀಠಿಕಾ ಭಾಗ ಅಂತ ನೋಡೋಣ. ಓರ್ವ ರೈತ ಹೊಲದೊಳಗ ಹೋದ, ಗಳಿಯ ಹೊಡಿಬೇಕು ಅಂತ. ಗಳೆ ಹೊಡೆಯೋ ಕಾಲಕ್ಕ ಏನು ಹಿಂದ ನಾಲ್ಕು ಹಲ್ಲುಗಳೇನಿರ್ತದ, ಏನೋ ಒಂದ್ ಸ್ವಲ್ಪ ತಾಕದಂಗ ಆಗ್ತದ. ಮಟ ಮಟ ಮಧ್ಯಾಹ್ನದ ಬಿಸಿಲು, ಸೂರ್ಯ ನೆತ್ತಿ ಮ್ಯಾಲ ಬಂದಾನ. ಗಳೆ ಹೊಡೆಯೋ ಕಾಲಕ್ಕ ಹಿಂದ ಹಲ್ಲಿಗೆ ಏನೋ ತಾಕದಂಗ ಆಯ್ತು ಅಂತ ನಿಂತು ನೋಡ್ತಾನ. ಆ ಬಿಸಿಲಿನ ಒಂದು ಬೆಳಕಿಗೆ ಏನೋ ಒಂದು ಸ್ವಲ್ಪ ಹೊಳೆದಂಗ ಆಗ್ತದೆ. ಏನೋ ಹೊಳಿತದ ಅಂತ ನೋಡ್ತಾನ. ತೆಗಿತಾನ್ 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 ಎಲ್ಲ ಮಣ್ಣ ತೆಗೆದು ನೋಡ್ತಾನ, ಬಂಗಾರದ ಹಂಡೆ ಹತ್ತಿ. ಆತನಿಗೊಂದು ನಿಧಿ ಹತ್ಯಾದ. ಅದನ್ನ ಹೊತ್ಕೊಳ್ಬೇಕು ಅಂತನ ಹೊತ್ಕೊಳ್ಳುವಂಥ ಶಕ್ತಿ ಈತನಿಗಿಲ್ಲ. ದಿನನಿತ್ಯ ಒಂದು ಹೊತ್ತು ಊಟ ಮಾಡುವಂಥ ಕಡು ಬಡವ ಈತ. ಹೀಗೆ ಯಾವಾಗ ಅದನ್ನು ಹೊತ್ಕೊಳ್ಳಕ್ಕ ಆಗಲ್ವೋ, ಸುತ್ತಮುತ್ತ ಇರುವಂಥ ರೈತರನ್ನ ಕರೆದು ಒಳಗಿರುವಂಥ ಹಂಡೆಯನ್ನ ಮ್ಯಾಲಿಟ್ಟು ತನ್ನ ಹೆಗಲ ಮ್ಯಾಲ ಹೊರಸ್ಕೊಂಡು ಮನೆಗೆ ಹೋಗ್ತಾನ. ಹೋಗುವಂಥ ಕಾಲದೊಳಗ ಇಡೀ ಊರ ಜನ ನಿಂತು ನೋಡ್ತಿದ್ರು. ಇಂಥವನಿಗೆ ಬಂಗಾರದ ಹಂಡೆ ಹತ್ಯಾದಂದ್ರೆ ಅದು ಬಹಳ ಪುಣ್ಯದ. ಒಂದು ಹೊತ್ತಿನ ಊಟಕ್ಕೆ ದಿಕ್ಕಿಲ್ಲದೆ ಇರುವಂಥವನಿಗೆ ಬಂಗಾರದ ಹಂಡೆ ಹತ್ಯಾದ ಬಹಳ. ಇನ್ನ ಮುಂದೆ ನಮ್ಮ ಊರಾಗ ಇವನಂಥ ಶ್ರೀಮಂತರು ಯಾರು ಇರಾಕ ಸಾಧ್ಯ ಇಲ್ಲ ಅಂತ ಇಡೀ ಊರ್ ಮಂದಿ ಮಾತಾಡಕ ಪ್ರಾರಂಭ ಆಗ್ತದೆ. ವಾರ ಹೋಗ್ತದೆ, ಎರಡು ವಾರ ಹೋಗ್ತದೆ. ಈ ಪುಣ್ಯಾತ್ಮ ಮನಿಯೊಳಗ ಸೇರ್ಕೊಂಡು ಹೊಳ್ಳಿ ಹೊರಗ ಬರಕ್ಕಾಗ್ಲಿಲ್ಲ. ದಿನ ಒಂದು ಹೊತ್ತು ಊಟ ಮಾಡುವಂಥ ಪುಣ್ಯಾತ್ಮ ಒಂದು ಹೊತ್ತಿನ ಊಟ ಬಿಟ್ಟಿದ್ದ. ಒಂದು ಹೊತ್ತು ಊಟ ಮಾಡುವಂಥ ಪುಣ್ಯಾತ್ಮ ಒಂದು ಹೊತ್ತಿನ ಊಟ ಬಿಟ್ಟ ಬಂಗಾರದ ಹಂಡೆ ಹತ್ತಿದ ಮ್ಯಾಲ.
ಊರ್ ಜನ ಬಂದು ಕೇಳ್ತಾರ, ಅಲ್ಲೋ ಪುಣ್ಯಾತ್ಮ, ಬಂಗಾರದ ಹಂಡೆ ಹತ್ಯಾದ, ನಿಧಿ ಹತ್ಯಾದ ನಿನಗ, ಇದನ್ನ ಹೋಗಿ ಒಂದ್ ಸ್ವಲ್ಪ ಮಾರಾಟ ಮಾಡಿ ಮನಿ ಕಟ್ಟಿ ಮಕ್ಕಳಿಗೆ ಸಾಲಿ ಕಲ್ಸೋದು ಬಿಟ್ಟು ನೀ ಮನ್ಯಾಗ ಊಟ ಬಿಟ್ಟು ಮನ್ಯಾಗ ಕುಂತ್ರ ಬಂತೇನು ಅಂದಾಗ ಅವ ಅಂತಾನ, ನಿಮಗ ಗೊತ್ತಾಗಲ್ಲ ಸುಮ್ ಹೋಗ್ರಿ ಅಂದವ. ನಿಮಗ್ ಗೊತ್ತಾಗಲ್ಲ ಸುಮ್ ಹೋಗ್ರಿ ಅಂದು ಹಿರಿಯರು ಸುಮ್ಮನೆ ಹೊರಗೆ ಬರ್ತಾರ. ಇನ್ನೂ ವಾರ ಹೋಗ್ತದ, ಒಂದ್ ವಾರದಿಂದ ಊಟ ಬಿಟ್ಟ ವ್ಯಕ್ತಿ ಚಾ ಕುಡಿಯಾಕ ಪ್ರಾರಂಭ ಮಾಡಿರ್ತಾನ. ಒಂದ್ ವಾರ ಹೋಗಲ್ಲ, ಆ ಚಾನು ಬಿಡ್ತಾ. ಮತ್ತು ಹೋಗಿ ಕೇಳ್ತಾರೆ ಹಿರಿಯರು, ಈಗರೆ ಊಟ ಮಾಡ್ತಿದ್ದಿಷ್ಟು ದಿವಸ ಅದನ್ನು ಬಿಟ್ಟ ಚಾ ಕುಡಿಯಾಕ ಪ್ರಾರಂಭ ಮಾಡಿದ್ದಿ, ಚಾರು ಬಿಟ್ಟೆಲ್ಲಪ್ಪ ಏನಾಗ್ಯದ ಹೇಳು ನಿನಗ, ಆಗಿದ್ದಾದ್ರೂ ಏನು ಹೇಳು ನಿನಗಂದಾಗ ನಿಮಗ ಗೊತ್ತಾಗಲ್ಲ ಸುಮ್ ಕುಂದ್ರಿ ಅಂದ್ರು. ಆಗ ಹಿರಿಯರಂತಾರ, ನನಗ ಗೊತ್ತಾಗಬೇಕಾಗ್ಯದ ಅದಕ್ಕೆ ಬಂದೀನಿ, ಏನಾಗ್ಯದ ಹೇಳು ಅಂದ್ರು. ಏನೂ ಆಗಿಲ್ರಿ ಹಿರಿಯರ, ಇಲ್ಲಿ ಬರ್ರಿ ಅಂತ ಒಳಗ ಕರ್ಕೊಂಡು ಹೋದ ಪುಣ್ಯಾತ್ಮ ಏನ ಬಂಗಾರದ ಹಂಡೆ ಬಹಳ ಚಲೋ ತಿಕ್ಕಿ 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 ತೊಳೆದು ಒಳಗಿಟ್ಟಿದ್ದ. ಇಟ್ಟ ಬಂಗಾರದ ಹಂಡೆ ತೋರಿಸ್ಬೇಕು ಅಂತ ಎಲ್ಲ ಹಿರಿಯರನ್ನ ಕರ್ಕೊಂಡು ಹೋಗಿ ಅದನ್ನ ತೋರಿಸ್ತಾನ. ಅದರ ಮ್ಯಾಲ ಆರಂತ ನಂಬರ್ ಬರ್ದದ್ರಿ ಅಂದಿವ. ಎಷ್ಟ್ರಿ? ಆರು. ಅಲ್ಲ ಮಾರಯ್ಯ, ಇದ್ರ ಮ್ಯಾಲ ಆರಂತ ನಂಬರ್ ಬರೆಯೋದಕ್ಕ ನೀ ಊಟ ಚಾ ಬಿಡೋದಕ್ಕ ಏನು ಸಂಬಂಧ ಅಂದ್ರು. ನಿಮಗ್ ಗೊತ್ತಾಗ್ಲಿಲ್ಲ ಏನ್ರಿ ಅಂದವ. ಇಲ್ಲೋ ಪುಣ್ಯಾತ್ಮ ಗೊತ್ತಾಗ್ಲಿಲ್ಲ ಹೇಳು ಅಂದ. ಏನಿಲ್ರಿ, ಇದ್ರ ಮ್ಯಾಲ ಆರ್ ಅಂತ ನಂಬರ್ ಬರ್ದದ. ಅದೇ ಮಾರಯ್ಯ ಆರ್ ಅಂತ ನಂಬರ್ ಬರ್ದದ, ಅದಕ್ಕ ಇದಕ್ಕ ಏನು ಸಂಬಂಧದ ಹೇಳು ಅಂದಾಗ ಅವ ಅಂತಾನ, ಇದ್ರ ಮ್ಯಾಲ ಆರ್ ಅಂತ ನಂಬರ್ ಬರ್ದದ್ರಿ, ಇನ್ನೂ ಐದು ಹಂಡೆ ಎಲ್ಲಿ ಹೋಗ್ಯಾವಂತ ಚಿಂತೆ ಮಾಡಕತ್ತೀನ್ರಿ ಅಂದ. ಇನ್ನೂ ಐದು ಹಂಡ್ಯ ಎಲ್ಲಿ ಹೋಗ್ಯಾವಂತ ಚಿಂತೆ ಮಾಡಕತ್ತೀನ್ರಿ. ಇರುವ ಭಾಗ್ಯವ ನೆನೆದು ಬಾರೆ ನೆಂಬುದನ್ನು ಬಿಡು ಹರ್ಷಕ್ಕಿದೆ ದಾರಿ. ನೀವು ಎಲ್ಲ ಬಸ್ನ್ಯಾಗ ಪ್ರಯಾಣ ಮಾಡ್ತಿರ್ತೀರಿ, ಬಸ್ಸಿನೊಳಗ ಭಾಳ ಚಲೋ ಬರ್ದಿರ್ತಾರೆ ಡಿ ವಿ ಗುಂಡಪ್ಪನವರ ಸಾಲು, ಇರುವ ಭಾಗ್ಯವ ನೆನೆದು ಬಾರೆ ನೆಂಬುದನ್ನು ಬಿಡು. ಅದನ್ನೇ ಇನ್ನೊಂದು ಒಳಗ ಭಾಳ ಚಲೋ ಬರೀತಾ, ತರಚು ಗಾಯವ ಕೆರೆದು ಹುಣ್ಣನಾಗಿಸುವುದು ಕಪಿಯು, ತರಚು ಗಾಯವ ಕೆರೆದು ಹುಣ್ಣನು ಆಗಿಸುವುದು ಕಪಿಯು, ಕೊರತೆ ಒಂದನು ನೀನು ನೆನೆದು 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 ಜೀವನ ನರಕವಾಗಿಸುವುದು ಬದುಕೇನೋ ಮಂಕುತಿಮ್ಮ.
ಮಂಗ, ಮಂಗನೇ ಅಂತಿರಲ್ಲ, ಮಂಗ ಗಿಡದಿಂದ ಗಿಡಕ್ಕ ಹಾರ್ತದ. ಅದು ನಾಲ್ಕು ಕಾಲಿಂದ ಆದ್ರೆ ಎರಡು ಕಾಲಿಂದ ಹಾರೋ ಭಾಳ ಅದಾವ. ಅದು ನಾಲ್ಕು ಕಾಲಿಂದ ಹಾರ್ತದ ಖರೆ, ಎರಡು ಕಾಲಿಂದ ಹಾರೋ ಭಾಳ ಆಗ್ಯಾವ ಈಗ. ತರಚು ಗಾಯವ ಕೆರೆದು ಹುಣ್ಣನಾಗಿಸುವುದು ಕಪಿಯು. ಮರದಿಂದ ಮರಕ್ಕೆ ಜಿಗಿಯುವಂಥ ಮಂಗ ಒಂದು ದಿವಸ ಏನಾಗ್ತದ, ಆ ಜಿಗಿಯುವಂಥ ಕಾಲಕ್ಕ ಆ ಕೊಲ್ಲೆ ಸ್ವಲ್ಪ ಹಿಂಗ ತರ್ಚತ್. ತರ್ಚಿದ ಮ್ಯಾಲ ರಕ್ತ ಬರ್ತದೆ. ರಕ್ತ ಬಂದ ಮ್ಯಾಲ ಮಂಗ ಸುಮ್ಮನೆ ಕೂರಂಗಿಲ್ಲ, ಇದೇನೋ ರಕ್ತ ಬರಾಕತ್ತದ ಅಂತ ಪರ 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 ಕೆರ್ಕೊಳ್ತದೆ. ಕೆರ್ಕೊಂಡು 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 ಸುಮ್ಮನೆ ಸಣ್ಣ ಗಾಯ ದೊಡ್ಡ ಗಾಯ ಮಾಡ್ಕೊಳ್ತದೆ. ಕೇವಲ ದೊಡ್ಡ ಗಾಯ ಅಷ್ಟೇ ಅಲ್ಲ, ದೊಡ್ಡ ಹುಣ್ಣಾಗ್ತದೆ. ಸಣ್ಣ ಗಾಯ ದೊಡ್ಡ ಹುಣ್ಣಾಗ್ತದ. ವಾರ ಒಪ್ಪತ್ತ ಕಳಿಯಂಗಿಲ್ಲ, ಮಂಗ ಗೊಟಕ್ಕಂತದ. ಸಣ್ಣ ಗಾಯ ಮಂಗನ ಜೀವ ತಿಂದು ಹೋಯ್ತು. ಇಲ್ಲಿ ಬಾಳ ಚಲೋ ಹೇಳ್ತಾರ, ತರಚು ಗಾಯವ ಕೆರೆದು ಹುಣ್ಣನಾಗಿಸುವುದು ಕಪಿಯು, ಕೊರತೆಯೊಂದನು ನೀನು ನೆನೆದು ನೆನೆದು ಜೀವನ ನರಕವಾಗಿಸುವುದು ಬದುಕೇನು ಮಂಕುತಿಮ್ಮ.
ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಂಥ ಇನ್ನಷ್ಟು ವಿಡಿಯೋಗಳಿಗಾಗಿ ಎಪಿ ಆಧ್ಯಾತ್ಮ ಪರಿಚಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ.